ಬಿಸಿ ಬಿಸಿ ಕುಂಬಳಕಾಯಿ ಸಾರು ರೆಡಿಯಾಗಿದೆ ಫ್ರೆಂಡ್ಸ್. ಘಮ ಘಮ ಅಂತ ವಾಸನೆ ಬರ್ತಾ ಇದೆ. ಆ ಬಿಸಿ ಅನ್ನ, ತುಪ್ಪ, ಸಾರು ಹಾಕ್ಕೊಂಡು ತಿಂತಾಯಿದ್ರೆ ವಾರೆವ್ವಾ ಸೂಪರ್ ಅಂತಲೇ ಹೇಳಬಹುದು. ನಮಸ್ತೆ ಎಲ್ಲರಿಗೂ, ಆರ್ ಸಿ ಎಮ್ ಚಾನಲ್ಗೆ ಸುಸ್ವಾಗತಗಳು. ನಾನಿವತ್ತು ನಿಮಗೆ ಕುಂಬಳಕಾಯಿ ಸಾರು ಹೇಗೆ ಮಾಡೋದು ಅಂತಂದು ತೋರಿಸ್ತಾ ಇದ್ದೀನಿ. ಬನ್ನಿ, ಕುಂಬಳಕಾಯಿ ಸಾರು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಬೂತ್ ಕುಂಬಳಕಾಯಿ ತೊಗೊಂಡಿದ್ದೀನಿ. ಇದನ್ನು ನಾವು ಸಪ್ಪೆ ಕುಂಬಳಕಾಯಿ ಅಂತಲೂ ಹೇಳಬಹುದು. ಇದು ನಾನು ಒಂದು ಕೆ ಜಿಯಷ್ಟು ಕುಂಬಳಕಾಯಿ ತೊಗೊಂಡಿದ್ದೀನಿ. ಇದರಲ್ಲಿ ಬೀಜ ಆಮೇಲೆ ಸಿಪ್ಪೆ ಏನಿದೆ ಅಲ್ಲ, ಇದನ್ನು ನಾವು ತೆಗೆದ್ಬಿಟ್ಟು ಬರೀ ತಿಳು ಮಾತ್ರ ಯೂಸ್ ಮಾಡ್ತಾಯಿದ್ದೀವಿ. ನಾನಿಲ್ಲಿ ಸಿಪ್ಪೆ ತೆಗೆಯೋದು ಹೇಗೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಸಿಪ್ಪೆಯನ್ನು ತೆಗೆದ್ಬಿಟ್ಟು ಇಟ್ಕೊಂಬಿಡಿ. ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರೋ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಫ್ರೆಂಡ್ಸ್. ಹಾಗೆಯೇ ನನ್ನ ಹೊಸ ಹೊಸ ವಿಡಿಯೋಸ್ನು ನೀವು ನೋಡಬಹುದು. ಈ ನನ್ನ ಚಾನಲಲ್ಲಿ ತುಂಬಾ ವೀಡಿಯೋಸ್ ಇದೆ, ಅದನ್ನು ಕೂಡ ನೀವು ನೋಡಬಹುದು. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆಯೇ ತಪ್ಪದೇ ಒಂದು ಲೈಕ್ ಮರ್ ಕೊಡೋದನ್ನು ಮರಿಬೇಡಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ನಾನು ಮಾಡಿರ್ತಕ್ಕಂತಹ ಅಡುಗೆಗಳನ್ನು ನೀವು ಟ್ರೈ ಮಾಡಿದ್ರಿ ಅಂತಂದರೆ ಕಮೆಂಟ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ ಫ್ರೆಂಡ್ಸ್. ನೋಡಿ, ನಾನು ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಸಿಪ್ಪೆನೆಲ್ಲ ನೀಟಾಗಿ ತೆಗ್ ತೆಗೆದ್ಬಿಟ್ಟು ಇಟ್ಕೊಳ್ಳಿ. ಇದು ಇಟ್ಕೊಂಡಾದಮೇಲೆ ನೋಡಿ, ನಾನಿವಾಗ ದೊಡ್ಡ ದೊಡ್ಡದಾಗಿ ಪೀಸಸ್ನ ಕಟ್ ಮಾಡ್ತಾಯಿದ್ದೀನಿ. ಕುಂಬಳಕಾಯ್ದು ಮಾತ್ರ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಪೀಸಸ್ ಇತ್ತು ಅಂತಂದರೆ ನಿಮಗೆ ಟೇಸ್ಟು ತುಂಬ ಚೆನ್ನಾಗಿರತ್ತೆ ತಿನ್ನಲಿಕ್ಕೆ. ಈ ರೀತಿಯಾಗಿ ಎಲ್ಲ ಕುಂಬಳಕಾಯಿನೂ ನಾನು ಪೀಸಸ್ ಮಾಡಿಟ್ಕೋತಾ ಇದ್ದೀನಿ. ಇವಾಗ ನಾನು ಎ ಎಮ್ ಸಿ ಅವರ ಪಾತ್ರೆಯಲ್ಲಿ ತೊಗರಿಬೇಳೆ ಹಾಗೆಯೇ ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಇದರಲ್ಲಿ ಹೆಚ್ಚಿರ್ತಕ್ಕಂತಹ ಕುಂಬಳಕಾಯಿ ಪೀಸಸ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಎರಡರಿಂದ ಮೂರು ಸಲ ಚೆನ್ನಾಗಿರೋ ನೀರನ್ನ ಹಾಕಿಬಿಟ್ಟು ತೊಳ್ಕೊಂಬರೋಣ. ತೊಳೆದು ಆದಮೇಲೆ ನಾವು ಮತ್ತೆ ಚೆನ್ನಾಗಿರೋ ನೀರನ್ನ ಹಾಕಬೇಕಾಗತ್ತೆ. ಈ ಪಾತ್ರೆ ನಾವು ಮಾಮೂಲಾಗೂ ಯೂಸ್ ಮಾಡಬಹುದು, ಕುಕ್ಕರಾಗೂ ಯೂಸ್ ಮಾಡಬಹುದು. ನೋಡಿ, ನಾನಿವಾಗ ನೀರು ಹಾಕಿದ್ದೀನಿ. ಪದಾರ್ಥದ ಮೇಲೆ ಸ್ವಲ್ಪ ನೀರು ಬಂದರೆ ಸಾಕಾಗತ್ತೆ. ಇವಾಗ ಲಿಡ್ನ ಯಾವ ರೀತಿಯಾಗಿ ಇದಕ್ಕೆ ಮುಚ್ಚಬೇಕು ಅಂತ ತೋರಿಸ್ತಾ ಇದ್ದೀನಿ. ಎ ಎಮ್ ಸಿ ಅವ್ರದ್ದೇ ಸೆಕ್ಯೂರ್ ಕ್ವಿಕ್ ಲಿಡ್ ಅಂತ ಬರುತ್ತೆ. ಇದನ್ನು ನಾನಿವಾಗ ಇದಕ್ಕೆ ಕ್ಲೋಸ್ ಮಾಡ್ತಾ ಇದ್ದೀನಿ ನೋಡಿ. ನೀವು ಮಾಮೂಲು ಕುಕ್ಕರ್ ಯಾವ ರೀತಿ ಯೂಸ್ ಮಾಡ್ತೀರಾ ಅಲ್ವಾ, ಸೇಮ್ ಅದೇ ರೀತಿಯಾಗಿ ಇದನ್ನು ಕೂಡ ಇಟ್ಬಿಟ್ಟು ಸ್ವಲ್ಪ ಪ್ರೆಸ್ ಮಾಡಿ ಇಲ್ಲಿ ಲಾಕ್ ಮಾಡಿದ್ರಿ ಅಂದರೆ ಮುಗ್ದೋಯ್ತು. ಲಾಕ್ ಆಗಿದೆ ನೋಡಿ, ಕುಕ್ಕರ್ ಟೈಪು ರೆಡಿ ಆಗೋಯ್ತು ನಮ್ಮ ಪಾತ್ರೆ. ಇವಾಗ ನಾನು ಇದನ್ನು ಒಲೆ ಮೇಲೆ ಇಡ್ತಾ ಇದ್ದೀನಿ. ಇದರಲ್ಲಿ ನಾವು ಬೇಳೆ ಹಾಗೇ ನಾವು ಹಾಕಿರ್ತಕ್ಕಂತಹ ತರಕಾರಿ ಯಾವ ರೀತಿ ಬೇಯುತ್ತೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಆಡಿಯೋ ಥರ್ಮ ಅಂತಲೂ ಬರುತ್ತೆ. ನಾನಿಲ್ಲಿ ಬೇಸಿಕ್ಕಾಗಿ ನಿಮಗೆ ಹಾಗೇ ಲಿಡ್ಡಲ್ಲಿ ತೋರಿಸ್ತಾ ಇರೋದು ನಮ್ಮ ಬೇಳೆ ಯಾವ ರೀತಿ ಬೇಯುತ್ತೆ ಅಂತ ಅಂದ್ಬಿಟ್ಟು. ನೀವು ಇದರಲ್ಲಿ ನಾನ್ ವೆಜ್ ಹಾಗೇ ಬೇಳೆ ಎಲ್ಲ ಕಾಳುಗಳನ್ನು ಕೂಡ ನೀವು ಇಲ್ಲಿ ಬೇಯಿಸ್ಕೋಬಹುದು. ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ಸಾಫ್ಟ್ ಹಾಗೇ ಟರ್ಬೋ ಅಂತ ಅಂದ್ಬಿಟ್ಟು ನಾವು ಹಾಕಿರ್ತಕ್ಕಂತಹ ಇವಾಗ ಏನು ತರಕಾರಿ ಹಾಗೇ ಬೇಳೆ ಹಾಕಿದ್ದೀವಲ್ವ, ಈ ಸಾಫ್ಟ್ ಹತ್ರ ನಮಗೆ ಒಂದು ರೆಡ್ ಕಲರ್ ಮಾರ್ಕು ಮೂವ್ ಆಗ್ತಾ ಇದೆ ನೋಡಿ. ಇದು ನಮಗೆ ಸಾಫ್ಟ್ ಅನ್ನೋ ಏನಿದೆ ಅಲ್ಲ, ಇದ್ರ ಮುಂದ್ಗಡೆ ಬಂತು ಅಂತಂದರೆ ನಮ್ಮ ಬೇಳೆ ಬೆಂದಿದೆ ಅಂತ ಅಂದ್ಬಿಟ್ಟು ನೀವು ಇದನ್ನು ಜಸ್ಟು ನೀವು ಒಲೆ ಮೇಲೆ ಕುಕ್ಕರ್ನ ಇಟ್ಬಿಟ್ಟು ನೀವು ಕಟ್ಟೆ ಅದು ಇದು ಅಂತ ಕ್ಲೀನ್ ಮಾಡ್ಕೊಳೋದ್ರಲ್ಲಿ ಮೂರರಿಂದ ಮೂರುವರೆ ನಿಮಿಷದಲ್ಲಿ ನಿಮಗೆ ಸಾಫ್ಟಿಗೆ ಬಂದು ಹೋಗ್ಬಿಡುತ್ತೆ ಫ್ರೆಂಡ್ಸ್. ನೋಡಿ ಅವಾಗಲೇ ಬಂತು. ಇವಾಗ ಸ್ಟವ್ನ ಆಫ್ ಮಾಡಿಬಿಟ್ಟು ಇದನ್ನು ಕೂಲ್ ಆಗೋಕ್ಕೆ ಬಿಡ್ತಾ ಇದ್ದೀನಿ. ನಾವಿವಾಗ ಮಸಾಲೆನ ಹುರ್ಕೊಂಡು ರೆಡಿ ಮಾಡ್ಕೊಳೋಣ. ಒಂದು ಅರ್ಧ ಸ್ಪೂನಷ್ಟು ಮೆಂತೆ, ಮೂರಿಂದ ನಾಲ್ಕು ಸ್ಪೂನು ಕೊತ್ತಂಬರಿ ಕಾಳು, ಎರಡು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ, ಹಾಗೆಯೇ ಒಂದು ಸ್ಪೂನ್ ಜೀರಿಗೆನ ಹಾಕಿಬಿಟ್ಟು ನಾನು ಒಂದೇ ಒಂದು ಸ್ಪೂನ್ ಎಣ್ಣೆನೂ ಹಾಕಿಬಿಟ್ಟು ಹುರಿತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಈ ರೀತಿಯಾಗಿ ಹುರ್ಕೊಂಡಾದಮೇಲೆ ಒಣಮೆಣಸಿನ್ಕಾಯಿ ಏನಿರುತ್ತಲ್ಲ ಅದು ನಾನು ಆರರಿಂದ ಏಳು ಒಣಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ನಿಮಗೆ ಟೇಸ್ಟಿಗೆ ಅನುಗುಣವಾಗಿ ಖಾರ ಇನ್ನೂ ಬೇಕು ಅಂತಂದರೆ ಹೆಚ್ಚಿಗೆ ಹಾಕ್ಕೊಳ್ಳಿ. ಒಣಮೆಣಸಿನ್ಕಾಯಿ ಈ ರೀತಿಯಾಗಿ ಸ್ವಲ್ಪ ಕ್ರಿಸ್ಪಿ ಆಗಬೇಕು. ಇದು ಆದಮೇಲೆ ನಾನು ಮುಕ್ಕಾಲು ಬಟ್ಲಷ್ಟು ಹಸಿ ಕೊಬ್ಬರಿನ ಹಾಕಿಬಿಟ್ಟು ಅದನ್ನು ಒಂದು ಸಲ ಹುರಿತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಹಸಿ ವಾಸನೆ ಏನಾದರೂ ಇತ್ತು ಅಂತಂದರೆ ಹೋಗಲಿ ಅಂತ. ಇದನ್ನು ಇವಾಗ ತಣ್ಣಗಾಕಿಡೋಣ ಮಸಾಲೆನ. ನಮ್ಮ ಕುಕ್ಕರ್ ಏನಾಗಿದೆ ಅಂತ ನೋಡೋಣ ಬನ್ನಿ. ಆವಾಗಲೇ ಟೆಂಪ್ರೇಚರ್ ಪೂರ ಕೆಳಗಡೆ ಬಂದಿದೆ. ಹಾಗೆಯೇ ನಾನಿಲ್ಲಿ ಪ್ರೆಷರ್ ಪಾಯಿಂಟಲ್ಲೂ ತೋರಿಸ್ತಾ ಇದ್ದೀನಿ ನೋಡಿ, ಏರ್ ಪ್ರೆಷರ್ ಹೋಗಿದೆ, ಲಾಕ್ ಆರಾಮಾಗಿ ಓಪನ್ ಆಗ್ತಾ ಇದೆ. ನೀವು ನೋಡಬಹುದು ಎಷ್ಟು ಚೆನ್ನಾಗಿ ಬೇಳೆ ಇರಬಹುದು ಅಥವಾ ನಾವು ಹಾಕಿರ್ತಕ್ಕಂತಹ ತರಕಾರಿ ಏನಿದೆ ಅಲ್ಲ ಅದು. ನಾವು ಮಾಮೂಲು ಕುಕ್ಕರಲ್ಲಿ ಇಟ್ವಿ ಅಂತಂದರೆ ನಮ್ಮ ಕುಂಬಳಕಾಯಿ ಏನಿದೆ ಅಲ್ವಾ, ಬೇಳೆ ಜೊತೆಗೆ ಇಟ್ಟಾಗ ಕುಂಬಳಕಾಯಿ ತುಂಬ ಮ್ಯಾಶ್ ಆಗೋಗ್ಬಿಡುತ್ತೆ, ಅಂದರೆ ಕರ್ಗೋಗ್ಬಿಡುತ್ತೆ ಬೇಳೆ ಜೊತೆಗೆ ಎರಡರಿಂದ ಮೂರು ಕೂಗು ಕೂಗಿಸಿದಾಗ. ಇದರಲ್ಲಿ ಆ ರೀತಿಯಾಗಿ ಆಗಿಲ್ಲ ನೋಡಿ, ನಾನು ನಿಮಗೆ ನೀಟಾಗಿ ತೋರಿಸ್ತಾ ಇದ್ದೀನಿ. ಬೇಳೆನೂ ಕೂಡ ಎಷ್ಟು ಸಾಫ್ಟಾಗಿ ಬೆಂದಿದೆ. ಹಾಗೆಯೇ ನಾವು ಕುಂಬಳಕಾಯಿನ ಹಾಕಿದ್ದೀವಲ್ಲ ಅದನ್ನು ಕೂಡ ಅದಕ್ಕೆಷ್ಟು ಬೇಕೋ ಅಷ್ಟು ಮಾತ್ರ ಬೆಂದಿದೆ. ಇಲ್ಲಿ ನಾನು ಹಾಕಿರ್ತಕ್ಕಂತಹ ಟೊಮೆಟೊನೂ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ, ಎಷ್ಟು ನೀಟಾಗಿ ಒಳಗಡೆ ಎಲ್ಲ ಬೆಂದಿದೆ ನೋಡಿ. ಈ ಪಾತ್ರೆಯಲ್ಲಿ ನಾವು ಸೊಪ್ಪು ಕೂಡ ಬೇಳೆ ಜೊತೆಗೆ ಇಟ್ವಿ ಅಂತಂದರೆ ಸೊಪ್ಪು ತುಂಬಾ ಮ್ಯಾಶ್ ಆಯಿತು, ಕರ್ಗೋಯ್ತು, ಆ ಥರ ಆಗಲ್ಲ ಫ್ರೆಂಡ್ಸ್. ಅಷ್ಟು ನೀಟಾಗಿ ಬೇಳೆ ಸೊಪ್ಪು ಏನೇ ತರಕಾರಿ ಹಾಕಿದ್ರು ಅದು ನೀಟಾಗಿ ಬೇಯುತ್ತೆ, ಆಮೇಲೆ ಅಷ್ಟೇ ಟೇಸ್ಟಾಗಿ ಬರುತ್ತೆ. ಇವಾಗ ಬನ್ನಿ ನಾವು ಇದಕ್ಕೆ ಮಸಾಲೆನ ರುಬ್ಕೊಂಬರೋಣ. ಮಸಾಲೆ ಕೂಡ ತಣ್ಣಗಾಗಿದೆ. ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ನಾನಿವಾಗ ರುಬ್ಕೊಂಡು ಬಂದಿದ್ದೀನಿ ನೋಡಿ. ಈ ರೀತಿಯಾಗಿ ಪೇಸ್ಟ್ ಆದರೆ ಸಾಕಾಗತ್ತೆ. ನಾವು ಬೇಳೆಗೆ ಇವಾಗ ಒಂದು ಅರ್ಧ ಸ್ಪೂನಷ್ಟು ಅರಶಿನ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ರುಚಿಗೆ ಸ್ವಲ್ಪ ಬೆಲ್ಲನೂ ಹಾಕ್ತಾಯಿದ್ದೀನಿ. ರುಬ್ಬಿರ್ತಕ್ಕಂತಹ ಮಿಶ್ರಣನ ಎಲ್ಲ ಇದಕ್ಕೆ ಹಾಕ್ಕೊಳ್ಳೋಣ. ಈ ಮಿಶ್ರಣಕ್ಕೇನಿದೆ ಅಲ್ಲ ನಾವು ರುಬ್ಬಿದ್ದೀವಲ್ಲ, ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಪೂರ ಅದರಲ್ಲಿರ್ತಕ್ಕಂತಹ ಮಸಾಲೆನೆಲ್ಲ ನೀರಲ್ಲಿ ಬೆರೆಸ್ಕೊಂಡು ಹಾಕ್ತಾಯಿದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಇದನ್ನು ಕುದಿಲಿಕ್ಕೆ ಇಡೋಣ ಫ್ರೆಂಡ್ಸ್. ಇವಾಗ ಒಂದು ಚಿಕ್ಕದಾಗಿ ಒಗ್ಗರಣೆ ಹಾಕ್ಕೊಳ್ಳೋಣ ಬನ್ನಿ. ಎರಡು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಹಾಗೆಯೇ ಸಾಸಿವೆ ಜೀರಿಗೆನ ಇಲ್ಲಿ ಹಾಕಿಬಿಟ್ಟು ಸಾಸಿವೆ ಜೀರಿಗೆ ಚಟಪಟ ಅಂತಿದ್ದಂಗೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಮೂರರಿಂದ ನಾಲ್ಕು ಒಣಮೆಣಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಹುರಿತಾ ಇದ್ದೀನಿ. ಒಂದು ಈರುಳ್ಳಿನ ನಾನು ಉದ್ದುದ್ದ ಹೆಚ್ಚಿಬಿಟ್ಟು ಹಾಕ್ತಾಯಿದ್ದೀನಿ. ನೀವೇನಾದರೂ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಅಂತಂದರೆ ಇದು ಎರಡನ್ನೂ ಕೂಡ ನೀವು ಸ್ಕಿಪ್ ಮಾಡ್ಕೋಬಹುದು, ಹಾಗೇ ಒಗ್ಗರಣೆ ಹಾಕ್ಕೊಳ್ಳಿ. ಇವಾಗ ಒಗ್ಗರಣೆ ಎಲ್ಲ ರೆಡಿಯಾಗಿದೆ. ಸ್ವಲ್ಪ ಇಂಗನ್ನ ಹಾಗೇ ಕರಿಬೇವನ್ನ ಹಾಕಿಬಿಟ್ಟು ಒಂದು ಸಲ ಹುರಿತಾ ಇದ್ದೀನಿ ಅಷ್ಟೇ. ಇವಾಗ ನಮ್ಮ ಸಾರು ಕುದೀತಾ ಇದೆ ನೋಡಿ. ಈ ಸಾರಿಗೆ ನಾನಿವಾಗ ಒಗ್ಗರಣೆನ ಹಾಕ್ತಾಯಿದ್ದೀನಿ.
ಹಾಗೆಯೇ ಇದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ರೆ ನಮ್ಮ ಕುಂಬಳಕಾಯಿ ಸಾರು ರೆಡಿ ಆಗೋಯ್ತು. ಎಷ್ಟು ಚೆನ್ನಾಗಿ ಘಮ ಘಮ ಅಂತ ವಾಸನೆ ಬರ್ತಾ ಇದೆ ಅಂತಂದರೆ ಸೂಪರಾಗಿದೆ ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಮನೆಯಲ್ಲಿ ಕುಂಬಳಕಾಯಿ ತಂದುಬಿಟ್ಟು ಈ ರೀತಿಯಾಗಿ ಸಾರು ಮಾಡಿ ನೋಡಿ, ನೀವೇ ಹೇಳ್ತೀರಾ ಅನ್ನ ಸಾರು ತುಪ್ಪ ಸೂಪರ್, ಎಷ್ಟು ಚೆನ್ನಾಗಿತ್ತು ಅಂತಂದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಮತ್ತೆ ಹೊಸ ರೆಸಿಪಿ ಜೊತೆಗೆ ನಿಮ್ಮೆಲ್ಲರ ಜೊತೆಗೂ ಮತ್ತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಬಾಯ್.